ಪ್ಯಾಂಟು, ಆ ಶರ್ಟು, ಆ ನಿನ್ ಟೌಲ್ ಹಾಕೊಂಡ್ ಡ್ಯಾನ್ಸ್ ಆಡಿರೋದು, ಹಬ್ಬ ಹಬ್ಬ ಹಬ್ಬ. ನನಗೆ ತುಂಬಾ ರಾತ್ರಿ ಎಲ್ಲ ಡಿಸ್ಟರ್ಬ್ ಆಗಿದೆ, ನನಗೆ ನಿದ್ದೆನೇ ಬಂದಿಲ್ಲ.
ನಿದ್ದೆನೇ ಬರ್ಲಿಲ್ವಾ?
ಇಲ್ಲ.
ಇದು ಡ್ರಿಂಕಿಂಗ್ಸ್ ಮಾಡ್ತೀರಾ?
ನಾವೇನ್ ಆತರ ಏನ್ ಕುಡಿಯಲ್ಲ, ಈ ರಮ್ಮು ವಿಸ್ಕಿ ಇಂಥವೇನು ಕುಡಿಯಲ್ಲ. ರಾಜ ಒಂದ್ 4 ಬಾಟ್ಲು ಕುಡಿತೀನಿ ಅಷ್ಟೇ ಮನೆ ಕಾಯ್ಬೇಕಾದ್ರೆ, ಲೈಟ್ ಆಗಿ ಸ್ವಲ್ಪ.
ಹಾ, ಬೀರು ಬ್ರಾಂದಿ ಏನು ಕುಡಿಯಲ್ವಾ?
ಅವೇನು ಕುಡಿಯೋದು. ರಾಜ ಅನ್ನೋದು ಏನೋ ಬರುತ್ತಲ್ಲ ಇದು ಪಾಕಿಟ್ ಅಲ್ಲಿ, ಅದು ಒಂದ್ ಸುಮ್ನೆ ನಾಲ್ಕೇ ನಾಲ್ಕು ಕುಡಿತೀನಿ ಅಷ್ಟೇನೆ.
ಅವು ನಾಲ್ಕು ಕುಡಿತೀರಾ? ನಾಲ್ಕು,
ಹ್ಮ್
ಒಂದು ಎರಡು ಅಲ್ಲ, ನಾಲ್ಕು.
ಹ್ಮ್.
ಅವ್ರು ಹೋಗಿರೋದಕ್ಕೆ ತಪ್ಪೇನಿಲ್ಲ ಬಿಡಿ.
ನೀವು ಬಂದ್ರಿ ಹೋಗ್ಬೋದಲ್ಲ ಅಲ್ಲಿಗೆ ನೀವೂನು.
ಅರ್ಜೆಂಟ್ ಆಗಿ
ಹ್ಮ್.
ಯಾಕಕ್ಕ ನಿಮ್ಗೆ ನಾನು ಇನ್ನೇನ ಫೋನ್ ಮಾಡುವಂದಿದ್ನ ವನಜಾಕ್ಷಕ ವನಜಾಕ್ಷಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು.
ಹಾಯ್ ಫ್ರೆಂಡ್ಸ್, ಯಾರು ಗೆಸ್ಟ್ ಬಂದ್ರೆ ನಂಗೆ ತುಂಬಾ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಕಾಣುತ್ತೆ. ಬಟ್ ಅವ್ರು ಬಂದ್ರೆ ಏನ್ ಗೊತ್ತಾ, ಈ ಟೀ ಮಾಡ್ಬೇಕಲ್ಲ, ಟೀ ಸತಿ ಸತಿ ಟೀ ಮಾಡಿ ಟೀ ಮಾಡಿ ಟೀ ಮಾಡಿ ಅಂತ ಇರ್ತಾರಲ್ಲ, ಇದ ತಗೊಂಡು ಚಚ್ಬಿಡೋಣ ಅನ್ಸುತ್ತೆ ಹಂಗೆ. ಯಾಕಾದ್ರೂ ಬರ್ತಾರೋ ಗೆಸ್ಟ್ಗಳು ಅನ್ಸುತ್ತೆ ಅವಾಗ. ಯಾರು ಬರಬೇಡಿ ನಮ್ಮ ಮನೆಗೆ ಗೆಸ್ಟ್ಗಳು. ಹಾ, ಟೀ ಬೇರೆ ಮಾಡ್ಬೇಕಂತೆ, ಟೀ ಟೀ ಮಾಡಿ, ಕಾಫಿ ಮಾಡಿ, ಹಾಲು ಮಾಡಿ. ಏನ್ ಬಿಟ್ಟಿಲ್ಲ ಬರುತ್ತೆ ಹಾಲು, ಟೀ, ಕಾಫಿ ಪುಡಿ, ಸಕ್ಕರೆ ಎಲ್ಲ ತಗೊಂಡ್ಬರ್ಬೇಕು ಜೊತೆಲಿ ಬರೋವಾಗ. ಸಕ್ಕರೆ, ಟೀ, ಕಾಫಿ ಪುಡಿ ಎಲ್ಲ ಬಂದ್ಬಿಡ್ತಾರೆ, ಬಿಟ್ಟಿಗೆ ಸಿಗುತ್ತೆ ಟೀ ಅಂತ ಹೇಳ್ಬಿಟ್ಟು. ಹಾ.